ಸೃಷ್ಟಿ ಸ್ಥಿತಿ ಲಯ ಮೂರನ್ನು ಒಳಗೊಂಡಂತ ನಗರೇಶ್ವರ ಪರಮಾತ್ಮನಿಗೆ ಹಣಮೆಣದು ಯಾವತ್ತೂ ಮುದ್ಗಲ್ಲ ಸತ್ಸಂಗದ ಎಲ್ಲ ಸತ್ಸಂಗಿಗಳೇ, ಇವತ್ತಿನ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಯಾಕಪ್ಪ ಇವತ್ತಿನ ದಿನ ಯಾಕೆ ವಿಶೇಷ ಐತೆ, ಗುರು ಪೂರ್ಣಿಮೆ ಅಂತ ಯಾಕೆ ಹೇಳಿದರು? ಪೂರ್ಣಿಮೆ ಅಂತಂದ್ರೆ ಹುಣ್ಣಿಮೆ, ಪೂರ್ಣಿಮೆ ಅಂದ್ರೆ ಹುಣ್ಣಿಮೆ. ಗುರು ಪೂರ್ಣಿಮೆ ಅಂತಂದ್ರೆ ಗುರುವಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಈ ಒಂದು ಹುಣ್ಣಿಮೆಯ ಗುರು ಪೂರ್ಣಿಮೆ ಅಂತ ನಾವು ಇಡೀ ದೇಶಾದ್ಯಂತ ಗುರುವಿಗೆ ನಮನವನ್ನ ಸಲ್ಲಿಸುವಂತ ದಿನ. ಯಾಕಂದ್ರೆ ವ್ಯಾಸ ಮುನಿಗಳು, ವ್ಯಾಸರು ಇದೇ ಹುಣ್ಣಿಮೆ ದಿನನ ಅವರ ಒಂದು ಜನನ. ಆ ಒಂದು ವ್ಯಾಸರ ಒಂದು ಜನ್ಮದ ನಿಮಿತ್ತವಾಗಿ ಇದು ಗುರು ಪೂರ್ಣಿಮೆ ಆಗಿ ಇವತ್ತು ಇಡೀ ದೇಶಾದ್ಯಂತ ಎಲ್ಲ ಶಿಷ್ಯವರ್ಗದವರು ಗುರುವನ್ನ ನೆನೆಸುವಂತ, ಭಜನೆ ಮಾಡ್ತಾ, ಗುರುವಂದನೆ ಮಾಡ್ತಾ ಇವತ್ತು ನಾವು ಆ ಗುರುವಿಗೆ ಅರ್ಪಣೆ ಮಾಡಬೇಕಾಗಿದೆ. ಇವತ್ತ ಗುರು ಅಂದ್ರೆ ಎಷ್ಟೊಂದು ವಿಶೇಷ ಸ್ಥಾನ ಐತಿ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಅನ್ನುವಂಥದ್ದು ನಾವು ಒಂದು ಇದರಲ್ಲಿ ನೋಡ್ತೀವಿ. ಗುರುವಿನ ಅಲ್ಲಿ ಮೂರು ರೂಪಗಳನ್ನ ನಾವು ಕಾಣ್ತೀವಿ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ. ಮೂರು ಸೃಷ್ಟಿ ಸ್ಥಿತಿ ಲಯ ಯಾವನಲ್ಲಿ ಐತೆ ಅಂತಂದ್ರೆ ಆ ಗುರುವಿನಲ್ಲಿ ಐತೆ ಅನ್ನೋ ಅಷ್ಟೊಂದು ಶಕ್ತಿ ಭಕ್ತವಾದಂಥ ಒಂದು ಶಕ್ತಿ ಗುರುವಿನಲ್ಲಿ. ಹರಮುನಿದರು ಗುರು ಕಾಯುವನು ಅಂತ ಒಂದು. ಹರಮುನಿದರು ಗುರು ಕಾಯ್ತಾನಂತಂದ್ರ ಆ ಹರನಿಗಿಂತನ ಗುರು ಶ್ರೇಷ್ಠ ಅಂತ. ಒಮ್ಮೆ ಪರಮಾತ್ಮ ಸಿಟ್ಟಿಗೆದ್ದು ವರ ಕೊಟ್ಟರು ಅದನ್ನು ತಪ್ಪಿಸ್ತಕ್ಕಂಥ ಶಕ್ತಿ ಆ ಗುರುವಿನಿಗೆ ಐತಿ. ಅಂತ ಗುರುವಿಗೆ ಇವತ್ತ ನಾವು ಇವತ್ತಿನ ದಿನದಲ್ಲಿ ಎಷ್ಟೊಂದು ಆತನ ಭಜನೆ, ಇವತ್ತು ಏನು ನಾವು ಗುರುವಿಗೆ ಅರ್ಪಣೆ ಮಾಡ್ತೀವಿ, ಏನನ್ನ ನಾವು ಗುರುವಿನಲ್ಲಿ ಕೇಳ್ಕೊಳ್ತೀವಿ, ಅದೆಲ್ಲವೂ ಇವತ್ತ ಈಡೇರುತ್ತ. ನಾವು ಏನು ಮನಸ್ಸಿನಲ್ಲಿ ಮಾಡ್ಕೊಂತೀವಿ ಅದು ಆ ಗುರುವಿನ ಆಶೀರ್ವಾದದಿಂದ ನಮ್ಗ ಅದು ದಯಪಾಲಿಸುತ್ತೆ. ಅಲೆಕ್ಸಾಂಡರ್ ಇಡೀ ಜಗತ್ತನ್ನ ಗೆದ್ದಿದ್ದ. ಅಲೆಕ್ಸಾಂಡರ್ ಇಡೀ ಜಗತ್ತು ಗೆದ್ದಿದ್ದ.
ಆದ್ರ ತನ್ನ ಗುರು ಆಗಿರ್ತಕ್ಕಂಥ ಅರಿಸ್ಟಾಟಲ್ಗೆ ಶರಣಾಗತನಾಗಿದ್ದ. ಅರಿಸ್ಟಾಟಲ್ಗೆ ಶರಣಾಗತನಾಗಿದ್ದ. ಒಬ್ಬ ಮನುಷ್ಯ ಬಂದು, ಅಲ್ಲ ಅಲೆಕ್ಸಾಂಡರ, ಇಡೀ ಜಗತ್ತಿಗೆ ಒಡೆಯ ನೀನು, ಇಡೀ ಜಗತ್ತನ್ನ ಗೆದ್ದಂತ ಒಬ್ಬ ನೀನು ಧೀರ, ಒಬ್ಬ ರಾಜ, ಒಬ್ಬ ಸಾಮಾನ್ಯ ಅರಿಸ್ಟಾಟಲ್ಗೆ ನೀನು ಶರಣಾಗಿಯಲ್ಲ, ಹೆಂಗಿದು ಅಂತ ಕೇಳಿದಾಗ ಅಲೆಕ್ಸಾಂಡರ್ ಹೇಳ್ತಾನ, ಗುರು ನೋಡಪ್ಪ, ನನ್ನ ತಂದೆ.